ಯಾವ ಬಾಯ, ಎಲ್ಲಿಗೆ ಹೋಗ್ತಾ ಇದೀಯಾ? ಎಲ್ಲಿಗೆ? ಅಕ್ಕನ ಜೊತೆ? ಅಕ್ಕನ ಜೊತೆ ಎಲ್ಲೋಗೋದು ನೀನು? Hi, hello, good morning. ಇವತ್ತು ಬಂದು aunty ಮನೆಗೆ ಮಕ್ಕಳನ್ನ ಕರ್ಕೊಂಡೋಗೋಣ ಅಂತ ರೆಡಿಯಾಗಿ ಆಟೋಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ನಾನು, ನನ್ನ ಮಗಳು, ನನ್ನ ಮಗ ಮೂರು ಜನನೂ ಹೋಗ್ತಾಯಿದ್ದೀವಿ aunty ಮನೆಗೆ. ಅವ್ರ ಮೇಲೆ ಕುರಿ ತರ್ತೀನಿ ಅಂತ ಹೇಳಿದರು. ಹಾಗಾಗಿ ನನ್ನ ಮಗಳು ಅದನ್ನು ನೋಡಬೇಕು ಅಂತ ಹೇಳ್ತಾ ಇದ್ಲು ತುಂಬ ದಿವಸದಿಂದ. ಹಾಗಾಗಿ ಇವತ್ತು ಸೋಮವಾರ ಕೃಷ್ಣ ಜನ್ಮಾಷ್ಟಮಿಗೆ ನನ್ನ ಮಗಳಿಗೆ ರಜೆ ಕೊಟ್ಟಿದ್ರಲ್ವ ಸ್ಕೂಲಲ್ಲಿ, ಸರಿ ಶನಿವಾರ ಭಾನುವಾರ ಎಲ್ಲ ಮನೇಲೇ ಇದ್ದಿದ್ದಾಯಿತು ಅಂದ್ಬಿಟ್ಟು ಓಡಾಡ್ಸ್ಕೊಂಡು ಬರೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ ಮಕ್ಕಳನ್ನೆಲ್ಲ. ಸೊ ಅವ್ರಿಗೂ ಒಂಥರ ಚೇಂಜಸ್ ಇರುತ್ತೆ, ಒಂಥರ ಎಂಜಾಯ್ಮೆಂಟ್ ಇರುತ್ತೆ. ಕುರಿಗಳೆಲ್ಲ ಮಕ್ಕಳು ಸಾಮಾನ್ಯ ನೋಡಿರಲ್ಲ ಅಲ್ವಾ, ಹಾಗಾಗಿ ಕ್ಲೀನಾಗಿ ನೋಡಲಿ, ಅದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ ಕರ್ಕೊಂಡೋಗಿದ್ದೆ. ಆ್ಯಸ್ ಯೂಶ್ವಲ್ aunty ಮನೆಗೆ ಹೋದ್ರೆ ಫಸ್ಟ್ ಮಾಡೋದೇ ತೋಟದ ವೀಡಿಯೋ. ಸೊ ನನ್ನ ಮಗಳೂ ಮಾಡಿ ಇಟ್ಟಿರ್ತಾಳೆ, ಒಂದು 3 ಸತಿ ಇಲ್ಲ 4 ಸತಿ ಮಾಡಿಟ್ಟಿರ್ತಾಳೆ, ಹಿಂದೆ ಮುಂದೆ ಎಲ್ಲ ಓಡಾಡಿಕೊಂಡು. ಹಾಗಾಗಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಬಂದು ರಾಕಿ ಕಟ್ತಾ ಇದ್ದಾಳೆ. ನಾವು ಅಲ್ಲಿ ಹಳೆ ಮನೆಯಲ್ಲಿದ್ದಾಗಿಂದನೂ ಕಟ್ತಾಯಿದ್ಲು. ಹಾಗಾಗಿ ಇವಾಗತ್ತು ಫ್ರೀ ಇದ್ವೆಲ್ಲ ಬಂದಿದ್ವಿ. ಅವತ್ತು ರಾಕಿ ಹಬ್ಬದ ದಿವಸ ಬರೋಕ್ಕಾಗಲಿಲ್ಲ, ಹಾಗಾಗಿ ಇವತ್ತು ರಾಕಿ ಕಟ್ತಾ ಇದ್ದಾಳೆ. ಅವಳಿಗೂ ಏನೋ ಒಂಥರ ಖುಷಿ, ನಾನು ಕಟ್ತೀನಿ ಅಂತ, ಅದಕ್ಕೆ ಕಟ್ಟಿಸ್ತಾ ಇದ್ದೀನಿ. ಹೋಗೋಣ ಮನೆಗೆ, ಸಾಕು ಬೇಡ, ಹೋಗೋಣ ಬಾರೋ ನಮ್ಮನೆಗೆ. ಬೇಡವಾ? ಇಲ್ಲೇ ಆಟ ಆಡ್ತಿ. ಇನ್ನೊಂದು ಹಾಕು ಅಂದ್ರೆ ಗಂಟು ಹಾಕು ಅಂತ, ಇನ್ನೊಂದು ರಾಕಿ ಹಾಕ್ತಾಳೆ, ಗಂಟು ಹಾಕು ಅಂದ್ರೆ. ಅಯ್ಯೋ ಒಳ್ಳೆ ಹುಡುಗ. ನಮ್ಮ ಹುಡ್ಗಂಗೆ ರಾಕಿ ಕಟ್ಟಿದ್ಕೆ ಚಾಕ್ಲೇಟ್ ಕೊಟ್ಟವನೆ. ಅಕ್ಕನ್ಗೆ ಕೊಡವ, ಅಕ್ಕಗ್ ತಿನ್ನೋದು. ಹ್ಞೂ, ಮೂತಿ ಒಂಥರ ಆಗೋಯ್ತು, ಮೂತಿ ಒಂಥರ ಆಗೋಯ್ತು ಅವನಿಗೆ. ಕೊಟ್ಬಿಡಿ ಚಿನ್ನು, ಕೊಟ್ಬಿಡಿ ಚಿನ್ನು. ತಮ್ಮ ತಮ್ಮ ತಮ್ಮ. ಹ್ಞೂ, ಮನೆ ತುಂಬ aunty Krishna ಜನ್ಮಾಷ್ಟಮಿಗೆ ಫೋಟೋಗಳೆಲ್ಲ. Aunty ನೋಡಿ ಊರಿಂದ ಸೊಪ್ಪು ತಂದಿತ್ತು, ಬಿಡಿಸ್ಕೊತಾ ಇದ್ದೀನಿ. ನನಗೆ ಸ್ವಲ್ಪ ಕೊಟ್ಟವ್ರಿ. ಚಿನ್ನ ಮನೆಗೆ ಹೋಗೋಣ. ಯಾಕೆ? ಇವಳು ಆಟ ಆಡ್ಕೊಂಡು ಹೋಗ್ಬೇಕಂತ ನಿಧಾನಕ್ಕೆ.
ಏನ್ ಮಾಡ್ತೀರ ಮನೆ ಕೂತ್ಕೊಂಡು ಬೋರ್. Aunty ಮನೇಲಿ ಬಂದ್ರೆ ಸಖತ್ ಎಂಟರ್ಟೈನ್ಮೆಂಟ್ ಇರುತ್ತೆ. ಕುರಿನೇ ತೋರ್ಸಿಲ್ಲ ನೀನು.
ಆಮೇಲೆ ನಿಧಾನಕ್ಕೆ ಹೋಗಿ ತೋರ್ಸ್ಕೊಬ, ನೀಟಾಗಿ ಫೋಟೋ ಹೊಡ್ಕೊಂಡು ತೋಟ ಎಲ್ಲ ತೋರಿಸ್ಕೊಂಡು.
ಅದು ಸೀರುತ್ತೆ, ಅದ್ರ ಸೀರೆ ಎಂಚಲೆಲ್ಲ ನಮ್ಮ ಮೇಲೆ ಬಂದು.
ಚಿನ್ನು ಬೇಡಿ. ಇರವ.
ಸಂಕ್ರಾಂತಿಗೆ ಆರಾಮಾಗಿ ಕಬ್ಬು ಬಂದಿರುತ್ತಲ್ವಾ ಆಂಟಿ?
ಕೊಡ್ಬೇಡ.
ಸಂಕ್ರಾಂತಿಗೆ ಆರಾಮಾಗಿ ಕಬ್ಬು ಬಂದಿರುತ್ತೆ.
ಹಾ, ಬರುತ್ತೆ.
ನಿಮ್ಮ ಮನೆ ಪೂಜೆಗೆ ಆರಾಮಾಗಿ ಮಾಡ್ಬೋದು.
ಹ್ಞೂ.
ಅವಾಗ್ಲೇ ತಿನ್ನಿಸ್ತಾ ಇದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ತಿಂತೈತೆ.
ಫ್ರೆಂಡ್ಸ್ ತಿನ್ನಿಸ್ತಾಳೆ ಫ್ರೆಂಡ್ಸ್.
ತಿಂದಿಲ್ಲ ಅಂದ್ರೆ ಇಲ್ಲಿ ಕೈ ಹಾಕುತ್ತೆ.
ಹ್ಞೂ, ಹಾಂ, ತಿನ್ಸು ತಿನ್ಸು ತಿನ್ಸು.
ಕೈಯೆಲ್ಲ.
ಅಲ್ವಾ ಆಂಟಿ?
ಏನು ಮಾಡಲ್ಲ. ಅಕ್ಕಿರೆ ಸೊಪ್ಪು ತಿಂತು ನಾವು.
ಹ್ಞೂ, ಕೀರೆ ಸೊಪ್ಪು ತಿಂತು.
ಅದ್ ಬಕೆಟ್ ಒಳಗೆ ಕಾಲಾಕ್ಬಿಟ್ಟೈತದು. ನೋಡಮ್ಮ, ಇದು ಹೆಂಗ್ ತಿನ್ನತ್ತೆ ನನ್ ಕೈಗೆ.
ಆ ಒಣಗೈತಲ್ಲ, ಅದಕ್ಕೆ ತಿಂತಾವ್ ಕಣೆ. ಹಸಿ ತಿನ್ನಲ್ವಂತೆ.
ನೀವು ಒಣಗಿದ್ರೆ ತಿಂತಾವ ಚೆನ್ನಾಗಿ, ಒಟ್ಟು
ಹ್ಞೂ,
ಅದೇ ಬ್ರೌನ್ ಕಲರ್
ಆಗುತ್ತಲ್ಲ.
ಹೌದು.
ಅವಾಗ್ಲೇ ನೋಡ್ದೆ, ಈ ಗ್ರೀನ್ ಕಲರ್ ತಿನ್ಸಿದ್ರೆ ಬೇಡ ಅಂತ ಐತೆ.
ಒಣಗಿರೋದನ್ನ ನೆನೆ ಪದಿ ಮನೇಲಿ ಇತ್ತು ತಗೊಬಂದೆ, ಅದಕ್ಕೆ ಈಗ ಬಿಸಿಲು ಬಿಟ್ಟೆ.
ತಿನ್ಸವ. ಕೊಡ್ಸೆ, ಇವನ್ ಕೈಲಿ ಕೊಡ್ಸೆ.
ಕೊಡು ಚಿನ್ನು, ಚಿನ್ನು.
ಹಾಂ, ಹಂಗೆ ಕೊಡ ಕೊಡ.
ಏ, ಕಂಬಿ ಕಚ್ಬೇಡ್ವಾ? ಒಬ್ರು ತಿನ್ರಿ.
ಹ್ಞೂ, ಒಬ್ರು ಹ್ಞೂ.
ಅಂದ್ರೆ ಅಲ್ಲಿ ಹೆಗ್ಣ ತೋಡ್ ತೋಡಿ ಹಳ್ಳ ಬೀಳ್ತೈತೆ.
ಎಲ್ಲಂಟೆ ಆ ಕಡೆಗ?
ಇಲ್ಲಿ ಎಲ್ಲ ಮೊನ್ನೆ ಅದಕ್ಕೆ 2 ಬಕೆಟ್ ಮಣ್ಣು ತರಿಸಿ ಆ ಎಲೆಗೆ ಹಾಕ್ಬಿಟ್ರು ನಮ್ಮನೆಯವರು.
ಹ್ಞೂ, ಹಾಂ,
ಇಲ್ಲಿ ಇಲ್ಲಿ ಹೋಗೈತೆ ನೋಡು ಅಲ್ಲಿ.
ಹ್ಞೂ, ಹೌದು, ದೋಸೆ ಕೊಬಿಟ್ಟೈತೆ.
ಇಲ್ಲೆಲ್ಲ ಅದಕ್ಕೆ ಗಿಡ ಎಲ್ಲ.
ಎಷ್ಟು ಮಾಡಲಿ ವಿಡಿಯೋನ?
ನಮ್ ಫ್ರೆಂಡ್ಸ್ ಎಲ್ಲ ನೋಡ್ತಾರಲ್ಲ, ನೋಡ್ಲಿ ಅಂತ.
ನೋಡ್ಲಿ.
ಮಾಡಿದ್ದೀನಲ್ಲವ ಅವಲ್ಲೇ, ತಿನ್ಸು.
ನಾನ್ ಮೇಲ್ಗಡೆಯಿಂದ ಅವಾಗ್ಲೇ ಒಂದು ಪೀಸ್ ತಂದು ತಿನ್ನಿಸ್ದೆ ಈ ತರದ್ದು. ಸ್ವಾಮಿ ಅಣ್ಣ ಇಕ್ಕೈತಲ್ಲ,
ಹ್ಞೂ.
ಹುಲ್ಲು.
ತಿನ್ಲಿಲ್ಲ. ಅದಕ್ಕೆ ಇಲ್ಲೆಲ್ಲ ಈ ತರ ಒಂದ್ ಪೀಸ್ ತಿನ್ನಿಸ್ದೆ, ಬೇಕು ಅಂತ ಅದಕ್ಕೆ ತಿನ್ನಿಸ್ದೆ. ತಿನ್ನು ನೀನು. ಬೇಗ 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 ಬೇಗ.
ಅಯ್ಯೋ ಅಯ್ಯೋ ಅಯ್ಯೋ, ಅದಕ್ಕೆ ಸುಧಾರ್ಸೋದೇ ಬೇಡ ಅದು.
ಏನ್ ಕಿತ್ಕೊಂಡ್ಬಿಡ್ತಾನ ಅದಕ್ಕೆ.
ನಮ್ಮ ಹುಡುಗರಿಗಂತೂ ಇಬ್ರಿಗೂ ಕುರಿನ ಬಿಟ್ಟು ಅಲ್ಲಾಡ್ತಾ ಇಲ್ಲ, ಅಷ್ಟು ಇಷ್ಟ ಆಗ್ಬಿಟ್ಟಿದೆ ಅವ್ರಿಗೆ. ಹಾಗಾಗಿ ನಾನು ಬಂದು ಇಲ್ಲಿ ಕೂತ್ಕೊಂಡು ಮನಿ ಪ್ಲ್ಯಾಂಟು ಮತ್ತು ತುಳಸಿ ಗಿಡ, ವೀಳ್ಯದೆಲೆ, ಬಳ್ಳಿ ಎಲ್ಲನೂ ವೀಡಿಯೋ ಮಾಡ್ಕೊಂಡು ನಾನು ಕೂತಿದ್ದೀನಿ. ನಾನು ಎಷ್ಟೊತ್ತು ಅಂತ ನಿಂತ್ಕೊಳ್ಳಿ, ಕಾಲೆಲ್ಲ ನೋವು ಬರುತ್ತೆ ಅವ್ರಿಗೆ. ಎಷ್ಟು ಹೇಳಿದ್ರು ಬರಲ್ಲ ಮಕ್ಕಳು. ಯಪ್ಪ, ನಂಗೆ ತೇಗ್ ಬರ್ತಾ ಇದೆ. ನಮ್ಮ ಹುಡುಗರು ಬರ್ತಾನೆ ಇಲ್ಲ, ಅಲ್ಲಿ ಕುರಿ ಹತ್ರ ಕುತ್ಕೊಂಡ್ಬಿಟ್ಟವ್ರೆ.
ಇವತ್ತು ರಜಾ ಇತ್ತಲ್ಲ, ಆಗಾಗ aunty ಮನೆ ಹತ್ರ ಕರ್ಕೊಂಬಂದಿದ್ದೀನಿ. ಅವ್ರು ಕುರಿ ತಂದಿದ್ರಲ್ಲ, ಹಾಗಾಗಿ ಆಟ ಆಡಿಸ್ಕೊಂಡು ಕರ್ಕೊಂಡೋಗೋಣ ಅಂತ. ಎಷ್ಟು ಗಂಟೆ ಬರ್ತಾರೋ ಹೋಗೋದು? 1 ಗಂಟೆ ಆಯ್ತು ಅವಲೇ, 1:30. ನಂಗೆ ನಿದ್ದೆ ಬಂದಿದೆ. ಐಬ್ರೋ ಮಾಡಿಸ್ಬೇಕು ಫ್ರೆಂಡ್ಸ್, ಐಬ್ರೋ ಮಾಡ್ಸೋಕ್ಕೆ ಆಗ್ತಾಯಿಲ್ಲ, ಟೈಮೇ ಇಲ್ಲ ನಮ್ಮ ಯಜಮಾನ್ರಿಗೂ ನನಗೂ.
ನನ್ನ ಜೊತೆ ತಿಂತಿತ್ತು ಅಂದ್ರೆ
ಇವಳ ಜೊತೆ ತಿಂತಿತ್ತು, ಇವಳು ತಿನ್ನಿಸ್ತಿರ್ಲಿಲ್ಲ.
ನಾನ್ ತಿನ್ನಿಸ್ತಾ ಇದ್ದೆ, ಅದು ತಿಂತಾ ಇತ್ತು. ಬ್ರೌನ್ ಕಲರ್ ಬಿಡ್ತಿರ್ಲಿಲ್ಲ. ಎರಡಕ್ಕೂ ಹೆಸರಿಕ್ಕಿತ್ತು, ಏನ್ ಗೊತ್ತಾ? ವೈಟ್ ಮತ್ತೆ ಬ್ರೌನಿ.
ವೈಟು ಮತ್ತೆ ಬ್ರೌನಿ.
ವೈಟಿ ಅದು.
ದೋಣಿ ಎಲ್ಲ ಕಣೋ, ಬ್ರೌನಿ.
ಧೋನಿ, ಕ್ರಿಕೆಟ್ ಧೋನಿ.
ಬೋನಿ ಬೋನಿ ಅಂತೆ. ಅಯ್ಯೋ ಅಯ್ಯೋ, ಇವನು ಖುಷಿ ನೋಡು, ಇವನು ಖುಷಿ ನೋಡು.
ಇದಕ್ಕೊಂದು ಅದಕ್ಕೊಂದು ಕೊಟ್ಬಿಡ್ ಬಾ, ತಿನ್ನುತ್ತಾ ನೋಡೋಣ.
ಏನದು?
ಹಿಂಡಿ
ಓ,
ಎಲ್ಲ ತೋರಿಸ್ಬಿಡು.
ಬಾಯಿಗೆ ಕೊಡು.
ಇಂಡಿ ಅಂತೆ ಇದು. ಆ ನೀನು ತಿನ್ನೋಗ್ ನಿಂಗೂ ಬುದ್ಧಿ ಬರ್ಲಿ ಇಂಡಿನ. ನಿಧಾನಕ್ಕೆ ಹೋಗ್. ಅವಳು ತಿಂತಾಳಂತೆ ಕೊಡು ಅಂತ. ಏ, ಅದ್ ಕುರಿ ತಿನ್ನೋದು ಬರ. ಏ ಹೇ ಅಂದ್ರೆ ಇರ್ಬೇಕು ನೋಡು ಚಿನ್ನು. ಹಿಂದಗಡೆ ಬ್ಯಾಗಲ್ಲಿ ಕವರ್ ಎತ್ಕೋಬೇಕು. aunty ಒಂದು ಬ್ಯಾಗ್ ಹಾಕೈತ್ ನೋಡು, ಅದ್ರಲ್ಲೇ ಕವರ್ ಐತೆ, ಎತ್ಕೊಂಬ. ಈ ಸೊಪ್ಪೆಲ್ಲ ಹಾಕಿ ನೀಟಾಗಿ ಇಟ್ಕೊಳ್ಳೋಣ, ಬಾಳೋಯ್ತದಿಲ್ಲ ಅಂದ್ರೆ. ನೀಟಾಗಿ ಬಿಡಿಸಿದ್ದೀನಿ, ಹೋಗಿ ಉಪ್ಸಾರು ಮಾಡೋಣ. ಹೇಳಿ ನೋಡಿ ಫ್ರೆಂಡ್ಸ್, aunty ಮನೆಯಿಂದ ಬಂದ್ಬಿಟ್ಟು ಇವಾಗ ಪ್ರಾಜೆಕ್ಟ್ ವರ್ಕ್ ಮಾಡ್ತಾ ಅವಳೆ, ಎಲ್ಲ ಕಟ್ ಮಾಡಿಕೊಂಡು. ಹ್ಞೂ, ನನ್ನ ಮಗ ಮನ್ಕೋನೆ. ಬಂದಿದ್ದೆ ಲೇಟು, ನಾವು ಎಷ್ಟು 3:30ಗೇನೋ ಬಂದ್ವಿ ಅಲ್ಲಿಂದ. ಅವ್ನು ನಿದ್ದೆ ಮಾಡ್ತಾವನೆ, ಇವಳು ಇದನ್ನು ಕಟ್ ಮಾಡ್ತಾವಳೆ.
ನಾನು ನಿದ್ದೆ ಮಾಡೋದು ನನಗೆ ಮ್ಯಾಮು ರೆಸ್ಟ್ ತಗೊಳ್ಳಿ ಅಂದ್ಬಿಟ್ಟು ಮ್ಯಾಮ್ ಎಲ್ರಿಗೂ ಒಂದೇ ಸಬ್ಜೆಕ್ಟ್ ಕೊಟ್ಟಿದ್ರು, ಅದನ್ನ ಮಾಡದೆ ಕೂತಿದ್ದೆ. ಅದಕ್ಕೆ ಸುಮ್ಮನೆ ಬೋರ್ ಹೊಡಿತಿತ್ತು, ಮಾಡ್ತಾ ಇದ್ದೀನಿ ಅಷ್ಟೇ.
ನಾನು ಇಡ್ಲಿಗೆ ನೆನೆಸಿದ್ದೀನಿ, aunty ಮನೆಯಿಂದ ಬಂದು ನೆನೆಸ್ದೆ. ಸ್ವಲ್ಪ ರೈಸ್ ಇತ್ತು, ಹಾಗಾಗಿ ಇಡ್ಲಿನ ನೆನೆಸಿಟ್ಟಿದ್ದೀನಿ, ರುಬ್ಬಬೇಕು. ಸ್ವಲ್ಪ ಕಾಫಿ ಮಾಡೋಣ ಅಂತ ಅಂದ್ಕೊಂಡೆ, ಯಾಕೋ ಕುಡಿಬೇಕು ಅನ್ನಿಸ್ತು. ಆದರೆ ಡ್ರೈ ಫ್ರೂಟ್ಸ್ ನೆನೆಸಿದ್ದೆ ರಾತ್ರಿ, ಅದನ್ನು ಮಾಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಹಾಲು ತಣ್ಣಗಾಗಬೇಕಿದು, ತಣ್ಣಗಾದರೆ ಡ್ರೈ ಫ್ರೂಟ್ಸ್ ಹಾಕಿ ಶೇಕ್ ಮಾಡ್ಬೋದು. ಚಪಾತಿ ಮಾಡಿ ಹಾಗಲಕಾಯಿ ಪಲ್ಯ ಮಾಡೋಣ ಅಂತಿದ್ದೀನಿ. ಸೊ ಫ್ರೆಂಡ್ಸ್, ಇಡ್ಲಿಗೆ ನೆನೆಸಿದ್ದೀನಿ, ಇಡ್ಲಿ ರುಬ್ಬಬೇಕು. ನೆನ್ನೆದು ಅನ್ನ ಇತ್ತು, ಹಾಗಾಗಿ ಇಡ್ಲಿ ರುಬ್ಬೋಣ ಅಂತ ನೆನೆ ಹಾಕಿದ್ದೀನಿ. aunty ಮನೆಯಿಂದ ಬಂದ ತಕ್ಷಣ ನೆನೆ ಹಾಕ್ತೆ, ಹೋಗ್ಬಂದು ನೆನೆ ಹಾಕ್ಬೇಕಿತ್ತು, ಮರ್ತೇ ಹೋದೆ. ಸೊ ಕಾಫಿ ಕುಡಿಬೇಕು, ಆಗ್ತಾ ಇಲ್ಲ ನನಗೆ, ಒಂಥರ ಅನ್ಕಂಫರ್ಟಬಲ್ ಆಗ್ತಾಯಿದೆ.
ಸೊ ನಿಮಗೆಲ್ಲ ಯಾರಿಗೆಲ್ಲ ಮೈಂಡ್ ರಿಫ್ರೆಶ್ಮೆಂಟ್ಗೆ ಕಾಫಿ ಕುಡಿದ್ರೇ ಆರಾಮ್ ಅನ್ಸುತ್ತೆ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನನಗೂ ಇವಾಗ ಕಾಫಿ ಕುಡಿಬೇಕು ಅನ್ನಿಸ್ತಾ ಇದೆ. ಡ್ರೈ ಫ್ರೂಟ್ಸ್ ನಾಳೆ ಮಾಡ್ಕೊಂಡ್ರೆ ಆಯಿತು. ಸೊ ಒಂಚೂರು ಕಾಫಿ ಕುಡಿದ್ಬಿಟ್ಟು ಚಪಾತಿ ಹಿಟ್ಟು ಕಲಸಿಟ್ಟು, ಹಾಗಲಕಾಯಿ ಕಟ್ ಮಾಡಿ ಇಟ್ಟಿದ್ದೀನಿ, ಕುಂಬಳಕಾಯಿ ಕಟ್ ಮಾಡಿ ಇಟ್ಟಿದ್ದೀನಿ. ನನ್ನ ಮಗಳು ಹಾಗಲಕಾಯಿ ಪಲ್ಯ ತಿನ್ನಲ್ಲ, ಅವಳು ಕುಂಬಳಕಾಯಿ ಪಲ್ಯ. ನನಗೆ ನಮ್ಮ ಯಜಮಾನ್ರಿಗೆ ಹಾಗಲಕಾಯಿ ಪಲ್ಯ ಮಾಡೋಣ, ಚಪಾತಿ ಮಾಡೋಣ ಡಿನ್ನರ್ಗೆ ಅಂತ ಅಂದ್ಕೊಂಡಿದ್ದೀನಿ. ಆಂಟಿ ಮನೆಯಲ್ಲಿ ಸೊಪ್ಪು ಕೊಟ್ಟಿದ್ರು, ಊರಿಗೆ ಹೋಗಿದ್ರು, ಸೊ ಸೊಪ್ಪು ತಗೊಬಂದಿದ್ರು. ಅದನ್ನು ಹಾಕಿ ನಾಳೆ ಬಸ್ಸಾರೋ ಇಲ್ಲ ಉಪ್ಸಾರೋ ಏನಾದ್ರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಒಂದು ಟೈಮ್ಗೆ ಚಪಾತಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಬೆಳಗ್ಗೆ ಚಿತ್ರಾನ್ನ ಮಾಡಿದ್ವಿ, ಚಿತ್ರಾನ್ನ ತಿನ್ಕೊಂಡು ಹೋಗಿದ್ವಿ ಆಂಟಿ ಮನೆಗೆ. ಸೊ ಮಧ್ಯಾಹ್ನ ಏನು ಆಂಟಿ ಮನೇಲಿ ಊಟ ಮಾಡ್ಕೊಂಡ್ಬಂದ್ವಿ. ಇವಾಗ ಏನು ಅಡುಗೆ ಮಾಡೋ ಅವಶ್ಯಕತೆ ಇಲ್ಲ, ಚಪಾತಿ ಮಾಡೋದ್ರಿಂದ ಬೇಗ ಬೇಗ ಮಾಡ್ಕೋಬೇಕು. ಫಸ್ಟು ಒಂದು ಸ್ವಲ್ಪ ಸ್ಟ್ರಾಂಗಾಗಿ ಕಾಫಿ ಕುಡಿದ್ಬಿಡೋಣ, ಆಮೇಲೆ ಮಿಕ್ಕಿದ್ ಮಾಡೋಣ ಬನ್ನಿ. ಅಂತ ಚಿನ್ನಿ ಮರಿ ಚಾಚಿ ಮಾಡಿ ಎದ್ದೇಳ್ತಾ ಬಂತಮ್ಮ. ಆಂಟಿ ಮನೇಲಿ ಏನಿತ್ತು ಪಾಪು? ಕುರಿ.
ಮ್ಯಾ.
ಏನ್ ಮಾಡ್ತಿತ್ತು ಕುರಿ? ಹೆಂಗ್ ಸೌಂಡ್ ಮಾಡುತ್ತೆ ಕುರಿ?
ಮ್ಯಾ. ಅಲ್ಲ, ನಾನು ಸೌಂಡ್ ಮಾಡ್ತೀನಿ ಅಂತ ಅವನು ಮಾಡೋದು ಮ್ಯಾ ಅಂದ್ರೆ.
ಹಂಗ್ ಮಾಡುತ್ತಮ್ಮ. ಸೊ ಫ್ರೆಂಡ್ಸ್, ಇವಾಗ ಕುಂಬಳಕಾಯಿ ಪಲ್ಯ ಮಾಡ್ತಾ ಇದ್ದೀನಿ ನನ್ನ ಮಗಳಿಗೆ. ನಮಗೆ ಹಾಗಲಕಾಯಿ ಪಲ್ಯ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಮಾಡಬೇಕು. ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ, ಅದ್ರೊಳಗೆ ಊಟ ಇರ್ತಾಳೆ. ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಸೊ ನನ್ನ ಮಗಂಗೆ ಊಟ ಕೊಟ್ಟಿಲ್ಲ, ಹಾಗಾಗಿ ಚಪಾತಿ ಮಾಡಿ ತಿನ್ನಿಸ್ಬಿಡ್ಬೇಕು.
ನಿಮಿಷ. ಹಾಗೆ.
ಸೊ ನನ್ನ ಮಗಂಗೆ ಫಸ್ಟ್ ಚಪಾತಿ ಮಾಡಿ ತಿನ್ನಿಸ್ಬೇಕು. ಅವ್ನು ಊಟ ಮಾಡಿಲ್ಲ, ಯಾಕಂದ್ರೆ ಊಟ ಮಾಡಿಸ್ಬಿಟ್ರೆ ತಿನ್ನೋದಿಲ್ಲ. ಹಾಗಾಗಿ ಚಪಾತಿ ಮಾಡಿ ಮೆತ್ತಗೆ ಎಣ್ಣೆ ಹಾಕಿ ಸಾಫ್ಟಾಗಿ ಮಾಡಿ ಅವನು ಫಸ್ಟ್ ತಿನ್ನಿಸ್ಬಿಡ್ಬೇಕು. ಹಾಗಾಗಿ ಪಲ್ಯಕ್ಕೆ ಇಟ್ಟಿದ ತಕ್ಷಣ ಅವ್ನು ಒಂದು ಚಪಾತಿ ಮಾಡಿ ಕೊಟ್ಬಿಡ್ತೀನಿ. ಆಮೇಲೆ ನಾವು ನಿಧಾನಕ್ಕೆ ಮಾಡ್ಕೊಂಡ್ರೆ ಆಯ್ತು.
ಮಮ್ಮಿ, ಒಂದಿನ ಆಲೂ ಪರಾಟ ಮಾಡ್ಕೊಡಮ್ಮ. ಒಂದೊಂದ ಎಲ್ಲ ಸ್ಟಾರ್ಟ್ ಆಯ್ತೈತೆ ಇವಾಗ.
ಏನ್ ಸ್ಟಾರ್ಟ್ ಆಯ್ತೈತೆ?
ತಿನ್ಬೇಕು ಅನ್ಸೋದು ಆಲೂಗಡ್ಡೆದು ಐಟಮ್ಸ್.
ಆಯ್ತು, ಮಾಡೋಣ ಒಂದ್ ದಿವಸ. ಸೊ ಫ್ರೆಂಡ್ಸ್, ಚಪಾತಿ ಎಲ್ಲ ಒತ್ತಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಬೇಯಿಸ್ತಾ ಇದ್ದೀನಿ. ಕುಂಬಳಕಾಯಿ ಪಲ್ಯ ರೆಡಿ ಆಗಿದೆ. ಹಾಗಲಕಾಯಿ ಪಲ್ಯ ಒಂದು ಕೂಗಬೇಕು ಕುಕ್ಕರು, ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಡಿನ್ನರ್ಗೆ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇನ್ನೇನಿದು ತಿನ್ನೋದು ಒಂದೇ ಬಾಕಿ, ಚಪಾತಿ ಒಂದು ಬೇಯಿಸ್ಕೊಂಡು. ಸೊ ಫ್ರೆಂಡ್ಸ್, ಹಾಗಲಕಾಯಿ ಪಲ್ಯ, ಕುಂಬಳಕಾಯಿ ಪಲ್ಯ, ಸೌತೆಕಾಯಿ, ಚಪಾತಿ ಇಷ್ಟು ರೆಡಿಯಾಗಿದೆ. ಬನ್ನಿ ಇವಾಗ ಸರ್ವ್ ಮಾಡ್ಕೊಳ್ಳೋಣ. ಹಾಗಲಕಾಯಿ ಪಲ್ಯ ಹಾಕ್ಕೊಂಡಿದ್ದೀನಿ, ಕುಂಬಳಕಾಯಿ ಪಲ್ಯ, ಸೌತೆಕಾಯಿ ಮತ್ತು ಚಪಾತಿ ರೆಡಿ ಆಯಿತು ನಮ್ಮ ಡಿನ್ನರ್ ಇವತ್ತಿಂದು. ಸೂಪರ್ ಅಲ್ಲ? ಚೆನ್ನಾಗಿರತ್ತೆ ಈ ಥರ ಕಲರ್ಫುಲ್ಲಾಗಿ ತಿನ್ನೋಕ್ಕೆ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you for watching.